ನಮ್ಮ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಈ 10 ವರ್ಷಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವಿದ್ಯಾರ್ಥಿ ವೇತನದ ಜೊತೆಯಲ್ಲಿ ಉತ್ತಮ ಶಿಕ್ಷಣ ಕಲಿಯುತ್ತಿದ್ದಾರೆ. ಬಡ ಮಕ್ಕಳು ಉತ್ತಮವಾಗಿ ಕಲಿಯಲು ನಮ್ಮ ಸಂಸ್ಥೆಯ ಸಹಕಾರ ಸದಾ ಇರುತ್ತದೆ. ಇಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳು ವೈದ್ಯಕೀಯ ವೃತ್ತಿ, ಇನ್ನಿತರ ಕೆಲಸಗಳಲ್ಲಿ ಇದ್ದಾರೆ ಎಂದು ಸಂಸ್ಥೆಯ ನಿರ್ದೇಶಕರಾದ ಅಮಿತ್ ಗೌಡ ಪಾಟೀಲ್ ತಿಳಿಸಿದರು.
20 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ 2 ವರ್ಷ ಸಂಪೂರ್ಣ ಉಚಿತ ಶಿಕ್ಷಣ ಕೊಟ್ಟರು. ಅದು ಡಿಸೆಂಬರ್ 22 ಮಾಡಿದ್ವಿ. ಪ್ರತಿ ವರ್ಷದಾಗಿ ನಾವು SLC exam ಮೊದಲು ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವರ ನಾವು ಎಕ್ಸಾಮ್ ಅನ್ನ ಮಾಡ್ತಾ ಇದ್ವಿ. ಈ ವರ್ಷ ಸಹಿತ ಕ್ಯಾಶ್ ಪ್ರೈಸ್ ಅನ್ನ first prize 75,000, second prize 50,000, third prize 40,000, ಈ ತರ ಅಮೌಂಟ್ ಇಟ್ಟು ಎಕ್ಸಾಮ್ ಮಾಡಿದ್ವಿ. ಸರಿಸುಮಾರು 2500ರಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದು ಪಾರ್ಟಿಸಿಪೇಷನ್ ಮಾಡಿ ಆಲ್ರೆಡಿ ಗೊತ್ತಿರೋ ಹಾಗೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಕಳೆದ ವರ್ಷ ಸರಿಸುಮಾರು 172 ವಿದ್ಯಾರ್ಥಿಗಳು ಮೆಡಿಕಲ್ ಓದಕ್ಕಾಗಿದ್ರು. ಆ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಮಾಡಿ ಈಗ ಕೊನೆ ಹಂತದಲ್ಲಿದೆ. ಅದ್ರ ಜೊತೆಗೆ ಇನ್ನೊಂದು ಆಕ್ಸ್ಫರ್ಡ್ ಪಾಟೀಲ್ PU science college ಈಗ ಮುದ್ದೇಬಿಹಾಳ ಮತ್ತು ನಾಗರಬೆಟ್ಟ ಮತ್ತು ಮುದ್ದೇಬಿಹಾಳ ಸೀಮಿತವಾಗಿದ್ದಿಲ್ಲ. ನಮ್ದು ಆಕ್ಸ್ಫರ್ಡ್ ಪಾಟೀಲ್ PU science college ನಮ್ಮ ಮೇನ್ ಬ್ರಾಂಚ್ ಇರೋದು ನಾಗರಬೆಟ್ಟ. ಅದ್ರ ಜೊತೆಗೆ ನಾವು ಕಳೆದ ವರ್ಷ ನಮ್ಮ ಮುದ್ದೇಬಿಹಾಳದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈಗ ಒಂದು ವರ್ಷ ಆಯ್ತು ನಾವು PU science start ಮಾಡಿ ಹೈಸ್ಕೂಲ್ ಮತ್ತು ಕಾಲೇಜ್ ಎರಡು ಸರಿ ಸರಿಸುಮಾರು 1000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇದೇ ಬರುವ ವರ್ಷ 2025 ಮೇ, ಏಪ್ರಿಲ್ ಮತ್ತು ಮೇ ನಾವು ಇನ್ನೊಂದು ಬ್ರಾಂಚ್ ಅನ್ನ ಆಲ್ರೆಡಿ ಅನೌನ್ಸ್ ಮಾಡಿದ್ದೀವಿ. ಬಾಗಲಕೋಟದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಪ್ಪ ಅಂದ್ರೆ ಲೊಕೇಶನ್ ಅದು APMC ಹತ್ರ ಕಂಟಿ ಕಾಂಪ್ಲೆಕ್ಸ್ ಅಂತಿದೆ. ಈ ವರ್ಷ ನಾವಲ್ಲಿ ಕಂಟಿ ಕಾಂಪ್ಲೆಕ್ಸ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳ ಸಹಕಾರ ಇರಲಿ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಆದ್ರೆ ಲಾಸ್ಟ್ ಇಸ್ಮಾಯಿಲ್ ಸರ್ ನನಗೆ ಮೈಕ್ ಕೊಟ್ಟಿದ್ದಾರೆ. ಆಕ್ಚುಲಿ ಮಾತಾಡೋದು ಅನ್ಕೊಂಡಿದ್ದೆ ನಾನು, ಯಾಕಂದ್ರೆ ಎಲ್ಲ ಗೆಸ್ಟ್ ಬಂದು ಬರುವ ಟೈಮ್ ಆಗಿತ್ತು. ಇದರಲ್ಲಿ ನಾನು ಮಾತಾಡಿ ಮುಗಿಸ್ತೀನಿ. ಈಗ ಆಕ್ಸ್ಫರ್ಡ್ ಜೀನಿಯಸ್ ಅವರು 2025 ಲಾಸ್ಟ್ ಫಸ್ಟ್ ಪ್ರೈಸ್ ಇಲ್ಲಿ ಈ ವಿದ್ಯಾರ್ಥಿ ಬೆಳಗಾವಿ ಡಿಸ್ಟ್ರಿಕ್ಟ್ ಬಂದಿದ್ದಾನೆ. ಆಲ್ರೆಡಿ ಇಸ್ಮಾಯಿಲ್ ಸರ್ ಕೇಳಿದ್ರು, ಹುಡುಗ ಬಂದನ, ಹುಡುಗಿ ಬಂದನ ಅಂತ. ಯಾರು ಬಂದ್ರು ಖುಷಿನೇ ನಮಗೆ. ಆ ವಿದ್ಯಾರ್ಥಿ ಹೆಸರು ಅಶ್ವಿನಿ. ಗೊತ್ತಾಯ್ತಮ್ಮ ನನಗೆ? ಅಶ್ವಿನಿ ಬಡಮಲ್ಲನವರ್. ಅವರು ಕಲ್ತಿರುವಂತಹ school SK public school, Hukkeri, Belagavi district ಅಮ್ಮ. ಟೋಟಲ್
ತಾಲೂಕಿನ ನಾಗರಭಟ್ ಗುಡ್ಡದ ಹತ್ತಿರವಿರುವ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಜೀನಿಯಸ್ ಪ್ರಶಸ್ತಿ ಪ್ರದಾನ, MBBS ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ನಂತರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಹೆಣ್ಣೂರ್, ಶೈಕ್ಷಣಿಕ ಸಂಸ್ಥೆಗಳು ವಿದ್ಯೆ ಮಾರುವಂತಾಗಬಾರದು, ನೀಡುವಂತಾಗಬೇಕು. ಬಡ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳು ತಲುಪಬೇಕಾದರೆ ಉತ್ತಮ ಅಧಿಕಾರಿಗಳಿರಬೇಕು. ಮಕ್ಕಳು ದಡ್ಡರಲ್ಲ ಎನ್ನುವ ಹೆಮ್ಮೆ ಪಾಲಕರಿಗೆ ಇರುತ್ತದೆ. ಆ ಹೆಮ್ಮೆಯನ್ನು ಮಕ್ಕಳು ಉಳಿಸಿಕೊಳ್ಳಬೇಕು. ತಂದೆ ತಾಯಿ, ಶಿಕ್ಷಕರು ನಿಜವಾದ ಹೀರೋಗಳು. ಇವರನ್ನು ಆದರ್ಶವಾಗಿಟ್ಟುಕೊಳ್ಳಬೇಕು ಎಂದರು.
ಶಾಲೆ ಇದೆ, ಒಳ್ಳೆ ಶಿಕ್ಷಕರಿದ್ದಾರೆ, ಒಳ್ಳೆಯ ಅವಕಾಶ ಇದೆ. ಸದೃಢವಾದಂತ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಯಾವಾಗ ನೀವು. ಯಾವಾಗಲೂ ನಾವು PUC ಇದ್ದಾಗ ನಾವು 2-2 ಕಿಲೋಮೀಟರ್, 3-4 ಕಿಲೋಮೀಟರ್ ಓಡ್ತಿದ್ದೀವಿ, ಓಡಿಸ್ತಾ ಇದ್ರು, ಹೌದಾ? ಹೀಗಾಗಿ ಶರೀರವನ್ನು ಕಾಯ್ಕೊಳ್ಬೇಕು. ಶರೀರ ಇತ್ತು ಅಂತಂದ್ರೆ ಸಾಧನೆ ಮಾಡ್ಲಕ್ ಸಾಧ್ಯ ಇದೆ. ಶರೀರ ನಾಶ ಆಯ್ತಂದ್ರೆ ಏನು ಮಾಡ್ಲಕ್ ಆಗೋದಿಲ್ಲ. ಉಪವಾಸ ಮಾಡಿದ್ರೆ ಈ ಮುಕ್ತಿ ಸಿಗ್ತದೆ, ಕುಂಕುಮ ಬಾಳಟ್ ಹಚ್ಕೊಂಡ್ರೆ ಮುಕ್ತಿ ಸಿಗ್ತದೆ ಅಂದ್ರೆ ಸುಳ್ಳು. ನಾನು ಹೆಂಡತಿ ಕುಂಕುಮ ಹಚ್ಕೋತಿಲ್ಲ, ಯಾಕೆ ಕೇಳಿದ್ ನಾ ಸುಮ್ಮನೆ ಗಂಡುಗಳು ಯಾಕೆ ತುಂಬಲ ಹಚ್ಕೊಂಡ್ ಬಿಡ್ಲ, ಬಹಳ ಒಳ್ಳೇದಾಗ್ತದೆ ಅಂತ ಹೇಳಿದ್ದೆ ನಾನು, ಜೋಕಾಗಿ ಹೇಳಿದ್ದೆ. ಹಂಗೆ ಮೂಢನಂಬಿಕೆಗಳನ್ನ ಬಲಿ ಹಾಕಿ, ಮೂಢನಂಬಿಕೆಗಳಿಗೆ ಬಲಿ ಕೊಡಬೇಡ್ರಿ ಅಂತ ಹೇಳಿ. ದೇವರು ಇದ್ದಾನೋ ಇಲ್ಲೋ ಇಂಥ ವಿಚಾರ ಮಾಡಕ್ ಹೋಗ್ಬೇಡಿ. ದೇವರು ಒಬ್ಬನೋ ಇಬ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ದೇವ್ರ ಗಂಡು ಹೆಣ್ಣು ಮಾತಾಡೋರ್ ಮುಂದೆ ಕೂಡ್ಲಕ್ ಹೋಗ್ಬೇಡಿ. ದೇವರು ಬಹಳ ಮಂದಿದ್ದರು, ಗಂಡು ಹೆಣ್ಣು, ಹಗಲು ಮೊದಲು ರಾತ್ರಿ ಮೊದಲು, ಗಂಡು ಮೊದಲು ಹೆಣ್ಣು ಮೊದಲು, ಬೀಜ ಮೊದಲು ಗಿಡ ಮೊದಲು, ಕೋಳಿ ಮೊದಲು ತತ್ತಿ ಮೊದಲು. ಋಗ್ವೇದದೊಳಗೆ ಹೇಳ್ತದೆ 88ನೇ ಶ್ಲೋಕದ 10ನೇ ಅಧ್ಯಾಯದಲ್ಲಿ 88ನೇ ಶ್ಲೋಕದಲ್ಲಿ ಪುರುಷ ನೋಡಿಂತ್ರ ಈ ಸೃಷ್ಟಿ ಹುಟ್ಟಿತು ಅಂತ ಹೇಳ್ತಾರೆ. ನಾ ಬಾಳ ಹೇಳುದಿಲ್ಲ, ಅದನ್ನ ಸುಮ್ಮನೆ ಹೇಳ್ತೀನಿ. ಐತ್ರೇಯ ಬ್ರಾಹ್ಮಣದಲ್ಲಿ ಹೇಳ್ತಾರೆ, ಆ ಬ್ರಹ್ಮನಿಂದ ಈ ಎಲ್ಲ ಸೃಷ್ಟಿ ಹುಟ್ಟಿತು ಅಂತ. ಭಗವದ್ಗೀತೆಯಲ್ಲಿ ವಿರಾಟ ಪರ್ವದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಇದು ನನ್ನಿಂದ ಹುಟ್ಟಿತು ಅಂತ ಹೇಳ್ತಾನೆ. ಇನ್ನೂ ಎರಡು ವಿಷಯ ಹೇಳ್ತೀನಿ. ಆ ನಂತರ ಕುರಾನ್ ಹೇಳ್ತದೆ ಆದಮ್ ಮತ್ತು ಈವದಿಂತ್ರ ಹುಟ್ಟಿದ್ರು ಅಂತ. ಬೈಬಲ್ ಹೇಳ್ತದೆ ಆಡಮ್ ಅಂಡ್ ಏವದಿಂತ್ರ ಈ ಜಗತ್ತು ಹುಟ್ಟಿತು ಅಂತಾನೆ. ಆ ನಂತರ ನೈಲ್ ನದಿ ದಂಡೆಯಲ್ಲಿ ಕುಂಬಾರನು ಮಾಡುವ ದೇವರು ತನ್ನ ರಕ್ತ ಸುರಿಸಿ ಗೊಂಬೆಗಳನ್ನು ಮಾಡಿ ಹುಟ್ಟಿಸಿದ ಅಂತ. ಡಾರ್ವಿನ್ ಹೇಳ್ತಂದ್ರೆ ಜೀವ ವಿಕಾಸದಿಂದ ಹುಟ್ಟಿದ ಅಂತ. ಯಾವ ಸಿದ್ಧಾಂತ ತಗೊಂಡು ಯಾರಿಗೆ ಬೇಕಾಗ್ಯದ? ತಲೆ ಕೆಟ್ಟ ಹೋಗ್ತದೆ. ಇಂಥ ವಿಚಾರಕ್ಕೆ ನೀವು ಸಕ್ಸಸ್ ಆಗುವವರೆಗೆ ಯಾವ ದೇವ್ರು ಬೇಕಾದ್ರೆ ನೀವು ಚಾಲೆಂಜ್ ಮಾಡ್ತಾರಂದ್ರೆ ದಿನಕ್ಕೆ ನಿಮಗೆ ದೇವರ 33 ಕೋಟಿ ದೇವರೆಲ್ಲ ನಿಮ್ಮ ಮನೆ ಮುಂದೆ ನಿಮ್ಮ ಮನ್ಯಾಗ ಹಾಕ್ತೀನಿ, ಪೂಜೆ ಮಾಡಿ ನಿಮ್ಗೆ ಅಲ್ಲೇ ಕೊಡ್ತೀನಿ. ನೀವು ಬೇಕಾದ್ರೆ ರ್ಯಾಂಕ್ ಬರ್ಬೇಕಪ್ಪ, KAS pass ಆಗ್ಬೇಕು.
ಸಾಧ್ಯ ಇದೆ.
ಸಂದರ್ಭದಲ್ಲಿ BEO BS Savalagi, Sangamesh Hoogar, doctor DR Malakhed, doctor Nikhita NK, doctor Parashuram Vaddar, ಹಳೆಯ ವಿದ್ಯಾರ್ಥಿ ಮೊಹಮ್ಮದ್ ಸಲೀಂ ಮಾತನಾಡಿದರು. ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ನಿರ್ದೇಶಕ ದರ್ಶನ್ ಗೌಡ ಪಾಟೀಲ್, ಹರೀಶ್ ನಾಯಕ್, ಡಾಕ್ಟರ್ ಸುಮಲತಾ ನಾಯಕ್ ಉಪಸ್ಥಿತರಿದ್ದರು. ನೀಟ್ನಲ್ಲಿ ಹೆಚ್ಚು ಅಂಕ ಗಳಿಸಿ ಹೆಸರಾಂತ ಮೆಡಿಕಲ್ ಕಾಲೇಜುಗಳಲ್ಲಿ ಎಂಬಿಬಿಎಸ್ಗೆ ಆಯ್ಕೆಯಾದ 12 ವಿದ್ಯಾರ್ಥಿಗಳಿಗೆ ತಲಾ 20,000 ರು ನಗದು ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಎಂಬಿಬಿಎಸ್ಗೆ ಆಯ್ಕೆಯಾದ ಕಳೆದ ವರ್ಷದ 172 ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ವಿದ್ಯಾರ್ಥಿನಿ ಸೃಷ್ಟಿ ಪ್ರಾರ್ಥಿಸಿದರು. ಪ್ರಾಂಶುಪಾಲ ರೇವಣಸಿದ್ದ ಛಲವಾದಿ ಮುರಾಳ ಸ್ವಾಗತಿಸಿದರು. ಪರಶುರಾಮ್ ಹೂಗಾರ್ ವಂದಿಸಿದರು. ಮುಖ್ಯೋಪಾಧ್ಯಾಯ ಇಸ್ಮಾಯಿಲ್ ಮನಿಹಾರ್ ನಿರೂಪಿಸಿದರು.